ಜೀವನದಲ್ಲಿ ಮುಂದೆ ಸಂಪಾದನೆ ಮಾಡಿ, ಇಂಥ ನೂರಲ್ಲ ಸಾವಿರ ಹುಡುಗಿರು ನಿಮ್ದೆ ಬೀಳ್ತಾರೆ.
ಏ ಒಂದು ನಿಮ್ಮ ಆಶೀರ್ವಾದ ಯೂಟ್ಯೂಬ್ ಚಾನಲ್ ನಮ್ಮದು, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಆಶೀರ್ವಾದ ಯೂಟ್ಯೂಬ್ ಚಾನಲ್ ಅಂತ. ಸರ್, ಇದು ನಿಮ್ಗೆ ಎಷ್ಟು ಸ್ಪೆಷಲ್ ಸರ್? ಬೆಳಗಾವಿ ಅವ್ರಿಗೆ ಈ ಕನ್ನಡ ರಾಜ್ಯೋತ್ಸವ ಅನ್ನೋದು ಎಷ್ಟು ಸ್ಪೆಷಲ್ ಅಂತ? ಯಾಕಂತಂದ್ರೆ ಬೇರೆ ಡಿಸ್ಟಿಕ್ ಅಲ್ಲಿ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾರೆ, ಬಟ್ ಇಲ್ಲಿ ಮಾಡೋ ಅಂಥದ್ದು ಕರ್ನಾಟಕದಲ್ಲಿ ಯಾರು ಮಾಡಲ್ಲ.
ಎಲ್ಲಿ ಸಿಗ ಎಲ್ಲಿ ಸಿಗಲ್ಲ ಸರ್, ಎಲ್ಲಿ ಸಿಗಲ್ಲ ಸರ್.
ಅಂತ ಸ್ಪೆಷಲ್ ಏನು ಸರ್ ಇಲ್ಲಿ?
ಮೈಸೂರಲ್ಲಿ ಯಾವ ಥರ ದಸರಾ ಮಾಡ್ತಾರ ಅದೇ ಫೀಲ್ ನಮ್ಮ ಇಲ್ಲಿ ಬೆಳಗಾವಿ ನವಂಬರ್ ಒಂದು ನವಂಬರ್ ಅಂದ್ರೆ ನಮಗೆ ಎಲ್ಲಿಲ್ಲದ ಒಂದು ಖುಷಿ.
ಹಾ ಹಾ ಹ್ಮ್
ಆ್ಯಕ್ಚುಲಿ ಸರ್, ನಾನು ನಿನ್ನೆ ಇಲ್ಲಿ ಏಳು ಗಂಟೆ, ನಿನ್ನೆ ಸಂಜೆ ಏಳು ಗಂಟೆ ಇಲ್ಲೇ ಇದ್ದೆ, ಲೈವ್ ಎಲ್ಲ ತೊಗೊಂಡಿದ್ದೆ.
ಹಾ
ಆನಂತರ ಬೆಳಗ್ಗೆ ಬಂದು ಇಲ್ಲಿ ಒಂದಷ್ಟು ನಮ್ಮ ಕನ್ನಡ ಅಭಿಮಾನಿಗಳು ಮಾತಾಡ್ಸೋದಾಗಿರ್ಬೋದು, ಒಂದು ವಿಡಿಯೋಗಳು ಮಾಡೋದಾಗಿರ್ಬೋದು. ಇವತ್ತು ನಮಗೆ ಈ ಕನ್ನಡಕ್ಕೆ ರಾಜ್ಯೋತ್ಸವ ಅಂತಂದರೆ ಒಂಥರ ಖುಷಿ.
ಅಂಥದ್ದು ಸ್ಪೆಷಲ್ ಏನು ಸರ್ ಬೆಳಗಾವಿಗೆ ಇಷ್ಟೊಂದು ಒತ್ತು ಕೊಡುವಂಥದ್ದು ಏನು ಅಂಥದ್ದು?
ಆ್ಯಕ್ಚುಲಿ ಬೆಳಗಾವಿ ಒತ್ತು ಕೊಡೋಕಂದ್ರೆ ಇದು ಒಂದು ಗಡಿ ಜಿಲ್ಲೆ, ಮರಾಠಿ ಕನ್ನಡ ಒಂದು ಪ್ರಭಾವ ಬರುವಂಥ ಪ್ರದೇಶ ಇದು.
ಹಾ ಹಾ
ಒಂದು ಇಷ್ಟು ಇಷ್ಟು ಕ್ರೌಡ್ ಇರ್ತಿರ್ಲಿಲ್ಲ, ಯಾಕಂದರೆ ಮರಾಠಿ ಜಾಸ್ತಿ ಇರ್ತಿಲ್ಲ.
ಹ್ಮ್
ಹಿಂಗೆ ಕನ್ನಡ ಬೋರ್ಡ್ ಹಾಕೋದಾಗಲಿ, ಧ್ವಜಗಳು ಹಾಕೋದಾಗಲಿ ಎಲ್ಲ ಅಷ್ಟು ಬೆಳೆದಿಲ್ಲ ಮತ್ತು ಜಾಸ್ತಿ ಪ್ರವಾಹ ಜಾಸ್ತಿ ಇತ್ತು ಮರಾಠಿಗರದು.
ಇರ್ಲಿಲ್ಲ. ಹಾ
ಇತ್ತಿತ್ತಲಾಗ ಏನಾಗ್ತಿತ್ತು, ಆ್ಯಕ್ಚುಲಿ ನಮ್ಮ ಈ ವಾಟಾಳ್ ನಾಗರಾಜ್ ಅವರು ಆಗಿನ ಟೈಮ್ನಲ್ಲಿ ಬಂದು ಪ್ರತಿಭಟನೆ ಮಾಡಿ ಒಂದಷ್ಟು ಕನ್ನಡ ವಾತಾವರಣ ಸೃಷ್ಟಿ ಮಾಡಿದಂಥವ್ರು ಅವರು.
ಹ್ಮ್ ಹ್ಮ್
ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಕನ್ನಡ ರಕ್ಷಣೆ ವೇದಿಕೆ, ಎಲ್ಲರೂ ನಮ್ಮ ಕರ್ನಾಟಕ ಆಲ್ ಓವರ್ ಎಲ್ಲರೂ ಬಂದು ಇಲ್ಲಿ ಒಂದು ಕನ್ನಡವನ್ನು ಗಟ್ಟಿ ಮಾಡಿಬಿಟ್ಟಿದ್ದಾರೆ. ಇವಾಗ ಕರ್ನಾಟಕ ರಾಜ್ಯೋತ್ಸವ ಅಂತ ಒಂದು ಬೆಳಗಾವಿ, ಬೆಳಗಾವಿ ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ.
ಎಲ್ಲ ಆಗುತ್ತೆ
ಒಂದ್ಸಲ ನೀವು ರಾಜ್ಯೋತ್ಸವಕ್ಕೆ ಒಂದ್ಸಲ ಬಂದು ಹೋಗ್ಬೇಕಿಷ್ಟೇ, ಅದೇ ಫೀಲ್ ಬೇರೆ ಇರ್ತದೆ.
ಅಷ್ಟೇ ಸರ್. ರಾಜ್ಯೋತ್ಸವಕ್ಕೆ ಒಂದ್ಸಲ ಬಂದು ಒಂದ್ಸಲ ಹೋಗ್ಬೇಕು. ಯಾಕಂದ್ರೆ ನಾನು ಇಲ್ಲಿ ಇದೀನಲ್ಲ, ತುಂಬಾ ಚೆನ್ನಾಗಿದೆ ಗುರು. ಹೇಳ್ಬೇಕಂತಂದ್ರೆ ಪ್ರತಿಯೊಂದು ಆಗಿರ್ಬೋದು, ನಾವ್ ಏನ್ ದಸರಾದಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಅದೇ ತರನೇ ಸೆಲೆಬ್ರೇಷನ್ ಮಾಡ್ತಿದ್ರೆ. ಅಂಡ್ ಎಲ್ಲರೂ ಅಷ್ಟೇ ಒಂದು ಹಬ್ಬದ ತರ ಫೀಲ್ ಇದೆ ಎಲ್ಲ ಏರಿಯಾದಲ್ಲೂ ಆಗಿರ್ಬೋದು, ಅಥವಾ ಯಾರನ್ನೇ ನೋಡಿರ್ಬೋದು ಅಲ್ಲಿ ಅವರು ಇವರು ಅಂತ ಏನು ಡಿಫ್ರೆನ್ಸ್ ಇಲ್ಲ. ಈವನ್ ಮರಾಠಿ ಅವರು ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಸರ್, ನಾನು ನೋಡಿದೆ ಇಲ್ಲಿ.
ಆ್ಯಕ್ಚುಲಿ ಅವರು ಬರ್ತಾರೆ ಎಲ್ಲ ಮರಾಠಿಗರಂತಲ್ಲ, ಅಂದ್ರೆ ಅಲ್ಲಲ್ಲ, ಎಲ್ಲ ಎಲ್ಲ ಮರಾಠಿಗರೇನು ಭಾಷಾ ವಿರೋಧಿಗಳಲ್ಲ, ಅದರಲ್ಲಿಯೂ ಒಂದಷ್ಟು ಒಳ್ಳೆ ಜನ ಇದ್ದಾರೆ.
ಹೌದು, ಯಾಕಂದ್ರೆ ಅವ್ರದ್ದು ಡಿ ಜೆನು ನಾನು ನೋಡಿ ಅವ್ರನ್ನು ಮಾತಾಡ್ಸ್ಕೊ ಬಂದಿದ್ದೀನಿ. ಸೊ ಎಲ್ಲ ಒಂಥರ ಹೌದು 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 ಸರ್,
ಇಲ್ಲೊಂದು ಡಿ ಜೆ ತರ್ತಾರೆ, ಕನ್ನಡ ಪರ ಘೋಷಣೆ ಹಾಕೋತಾರೆ, ಒಂದು ಎಂಜಾಯ್ಮೆಂಟ್ ಮಾಡ್ಕೊಂಡು ಎಲ್ಲರೂ ಅಂತಲ್ಲ.
ಹೌದು. ಸೊ ಈ ತರ ಲೋಕಲ್ಸ್ ಅಲ್ಲಿ ನಮ್ಗೆ ಫುಲ್ ಖುಷಿ ಆಗುತ್ತೆ ಅಂದ್ರೆ ಅಲ್ಲಿ ಒಂದು ವೈಬ್ ಕ್ರಿಯೇಟ್ ಆಗಿದೆ ಗುರು. ಆ ವೈಬ್ ನೋಡೋದೇ ಒಂದು ಮಜಾ ಇದೆ. ಯಾಕಂತಂದ್ರೆ ಫುಲ್ ಒಂಥರ ಫಿದಾ ಆಗ್ಬಿಡ್ತೀರಾ ಬಂದ್ರೆ, ಅಟ್ಮಾಸ್ಫಿಯರ್ ಇದೆ ಫುಲ್ ಚೇಂಜ್ ಮಾಡ್ಬಿಡುತ್ತೆ ನಿಮ್ನ. ಅಂಡ್ ನಮ್ಮ ಮೈಸೂರಲ್ಲಿ ಓಪನ್ ಸ್ಟ್ರೀಟ್ ಅಂತ ಫಸ್ಟು ದಸರಾ ಟೈಮಲ್ಲಿ ಆಗ್ತಿತ್ತು, ಬಟ್ ಅದು ಇಲ್ಲಿ ಬೆಳಗಾವಿಯಲ್ಲಿ ಇದೆ ಓಪನ್ ಸ್ಟ್ರೀಟ್ ಅಂತ. ಸೊ ಅದು ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಒಂದ್ಸಲ ಬೆಳಗಾವಿ ಕನ್ನಡ ರಾಜ್ಯೋತ್ಸವ ನೋಡೋಕೆ ಬರಲೇಬೇಕು. ಅದೊಂಥರ ಚೆನ್ನಾಗಿ, ಅದು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ, ನೀವು ಒಂದ್ಸಲ ಬಂದು ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅದು. Okay sir, thank you.
ಎಲ್ಲರಿಗೂ ರಾಜ್ಯೋತ್ಸವ ಶುಭಾಶಯಗಳು,
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಸರ್, ನಿಮಗೂ ಕೂಡ.
ದೀಪಾವಳಿ ಶುಭಾಶಯಗಳು.
Yes sir.
ಇವತ್ತು.
ಸರ್, ನಿಮ್ಮ ಹೆಸರು?
ಶಿವಾನಂದ್ ರೀ, ಮಲ್ಲಪ್ಪ ಗಸ್ತಿರಿ.
ಹಾ.
ಶಿವಾನಂದ್ ಮಲ್ಲಪ್ಪ ಗಸ್ತಿರಿ.
ಏನಿದೆಲ್ಲ ಎರಡೆರಡು ಫ್ಲಾಗ್ ಹಾಕೊಂಡು ಅಷ್ಟೊಂದು ಅಭಿಮಾನ?
ಕನ್ನಡ ಅಭಿಮಾನಿ.
ಹಾ, ಕನ್ನಡ ಅಭಿಮಾನಿ.
ಹೌದು.
ವರ್ಷ ವರ್ಷ ಹಿಂಗೆ ಸೈಕಲ್ ಹಾಕೋ ಬರ್ತೀರಾ ಅಥವಾ ಏನು ಹಿಂಗೆ?
ಹಾಂ, ವರ್ಷ ವರ್ಷ ಆಯ್ತು. ಹಾಂ.
ಎಲ್ಲರೂ ನಮ್ಮ ಡಿಸ್ಟಿಕ್ದವ್ರು ಎಲ್ಲರೂ ಬಂದಿದ್ದಾರೆ. ಏನೋ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಎಲ್ಲರೂ ಬರ್ರಿ, ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದೀವಿ ನಾವು.
ರಾಜ್ಯೋತ್ಸವ ಎಲ್ಲಾ ಕಡೆ ಮಾಡ್ತಾರ ಕರೆ ನಮ್ ಬೆಳಗಾವ್ದಾಗ ಏನೈತ್ರಿ, ರಾಜ್ಯೋತ್ಸವ ಎಲ್ಲಿ ಆಗಂಗಿಲ್ಲ. ರಾಜ್ಯೋತ್ಸವ ಮಾಡ್ಬೋದು ಆದ್ರ ಅತಿ ಗ್ರ್ಯಾಂಡ್ ಮಾಡೋದಂದ್ರ ನಮ್ ಬೆಳಗಾವ್ ಒಳಗ.
ಇವರು ಗುಲ್ಬರ್ಗದಿಂದ ಬಂದಾರೆ ನಮ್ಮ ಕನ್ನಡ ಅಭಿಮಾನಿಗಳು. ಇವರೊಂದು ಧನ್ಯವಾದ. ಎಲ್ಲರೂ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ಜೈ ಕರ್ನಾಟಕ.
ಏ ಕೊಡ್ರಿ ಅವನಿಗೆ.
ಹಂಗೆ ಹೇಳ್ರಿ, ಜೋರಾಗಿ ಹೇಳ್ರಿ.
ಈ ದಿನ ನಿಮ್ ನಿಮ್ ನಂಗೆ ಬರ್ಬೇಕಾದ್ರೆ ನಿಮ್ಮ ಆಶೀರ್ವಾದ.
High on trips.
ಎಲ್ಲ ಇವ್ರ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಸತೀಶ್ ಜಾರಕಿಹೊಳಿ ಅವರು ಕೂಡ ಬಂದಿದ್ದರು ಗುರು ಈ ಸೆಲೆಬ್ರೇಷನ್ಗೆ. ಸೊ ಏನೇ ಹೇಳಿ ಜನಗಳು ಮಾತ್ರ ಬರ್ತಾ ಬರ್ತಾ ತುಂಬ ಜಾಸ್ತಿನೇ ಆಗ್ತಾಯಿದ್ರು. ಅವರೆಲ್ಲರಿಗೂ ಏನೋ ಒಂಥರ ಖುಷಿ, ಏನೋ ಒಂಥರ ಸಂಭ್ರಮ ಅಂತಲೇ ಹೇಳ್ಬೋದು. ಎಲ್ಲರೂ ಒಂದೇ ದಿನ ಒಂದೇ ಜಾಗದಲ್ಲಿ ಎಲ್ಲ ಸೇರಿ ಡ್ಯಾನ್ಸ್ ಮಾಡಿ ಸಾಂಗ್ ಹೇಳ್ಕೊಂಡು ಫುಲ್ ಒಂಥರ ಧೂಳಿಪಟ ಅಂತಾರಲ್ಲ, ಆ ಥರ ಇತ್ತು ಗುರು. ಒಟ್ಟಿನಲ್ಲಿ ಹೇಳೋದಕ್ಕಾಗಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಒಂದು ಸಲ ವಿಸಿಟ್ ಮಾಡಿ ಬೆಳಗಾವಿಯಲ್ಲಿ ಬಂದಾಗ ಮಾತ್ರ, ಅದು ನವೆಂಬರ್ ಫಸ್ಟ್ ಅಂತ ಮಿಸ್ ಮಾಡ್ಕೊಳ್ಳೇಬೇಡಿ ಗುರು. ಸೊ ಅದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನೀವೇ ನೋಡ್ತಿದ್ದೀರ ಜನ ಯಾವ ಥರ ಜಾಸ್ತಿ ಆಗ್ತಾನೆ ಇದ್ದಾರೆ ಅಂತ. ಎಲ್ಲ ಅಕ್ಕಪಕ್ಕ ಊರಿಂದ ಬರ್ತಿರೋರು ಸಂಜೆ ಸೆಲೆಬ್ರೇಷನ್ನ ನೋಡೋದಕ್ಕೆ ಅಂತ. ಸೊ ಇದು ನಾನು ನೋಡ್ತಿರೋಂಥ ಮೂರನೇ ಬ್ಯಾಚ್ ಇದು. ಇವತ್ತಿನ ಜನ ತುಂಬ ಕ್ರೌಡಾಗಿ ಸೇರ್ತಾರೆ ಅಂತ ಎಲ್ಲ ಹೇಳ್ತಿದ್ದಾರೆ. ನೋಡೋಣ, ಇಲ್ಲಿ ಟ್ರೈನ್ ಟಿಕೆಟ್ ಎಲ್ಲ ಬುಕ್ ಮಾಡ್ಕೊಂಡು ಆದಮೇಲೆ ಅಲ್ಲಿ ಹೋಗಿ ಹೇಗಿರುತ್ತೆ ಅಂತ ನಾನು ನೋಡ್ತೀನಿ ಆ್ಯಂಡ್ ನಿಮಗೂ ತೋರಿಸ್ತೀನಿ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎದುರಾರೋ ನಿನಗೆ? ಮಣಿದೀಪ ಮಣಿಬೇಲಿ ನೀನಾದೆ ನಮಗೆ.
ಸೊ ಇವಾಗ ಬೆಳಿಗ್ಗೆ ಒಂದು ಏಳು ಗಂಟೆ ಆಗಿರ್ಬೋದು. ಬೆಳಗಾವಿ ಬಿಟ್ಟು ಬಂದಿದ್ದೀನಿ ಗುರು. ಇವಾಗ ಇನ್ನೇನು ಮೈಸೂರು ರೀಚ್ ಆಗ್ತಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಬೆಳಗಾವಿಯಲ್ಲಿ ಇದ್ದಿದ್ದು ಸೆಲೆಬ್ರೇಷನ್ ನೋಡಿ ಫುಲ್ಲು ಫಿದಾ ಆಗ್ಬಿಟ್ಟಿದ್ದೀನಿ ನಾನಂತೂ. ನೆಕ್ಸ್ಟ್ ಇಯರ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೋಡೋಣ. Because ಅಷ್ಟು ಚೆನ್ನಾಗಿತ್ತು. ಎಲ್ಲರೂ ಅಷ್ಟೇ ಒಂದು ಸ್ವಲ್ಪ ಬಂದು ವಿಸಿಟ್ ಮಾಡಿ, ಅಷ್ಟು ಚೆನ್ನಾಗಿದೆ ಅಲ್ಲಿ ಸೆಲೆಬ್ರೇಷನ್ ಮಾಡೋಂಥದ್ದು. ಒಬ್ರಿಗಿಂತ ಒಬ್ರು ಕಾಂಪಿಟೇಷನ್ ಗುರು ಹೇಳ್ಬೇಕಂದ್ರೆ, ಫುಲ್ ಕಾಂಪಿಟೇಷನಲ್ಲಿ ಅವ್ರು ಇರ್ತಾರೆ. ಆ ಒಬ್ಬನ ಡಿ ಜೆ ಸೌಂಡ್ ಜಾಸ್ತಿ, ಇನ್ನೊಬ್ಬನ ಡಿ ಜೆ ಸೌಂಡ್ ಜಾಸ್ತಿ ಕೊಡೋದು, ಹೆವಿ ಕ್ವಾಟ್ಲೆ ಮಾಡ್ತಿರ್ತಾರೆ. ಒಬ್ಬನ ಕಡೆ ಡ್ಯಾನ್ಸ್ ಜನ ಜಾಸ್ತಿ ಡ್ಯಾನ್ಸ್ ಮಾಡ್ತಿದ್ರೆ ಇವ್ನ ಈ ಕಡೆ ಕರ್ಸೋದಂಗ ಬಿಡೋದೇ ಇಲ್ಲ. ಅಷ್ಟು ಚೆನ್ನಾಗಿರುತ್ತೆ ಸೆಲೆಬ್ರೇಷನ್ಸ್ ಎಲ್ಲ. ಸೊ ಒಂದು ಸ್ವಲ್ಪ ಬಂದು ವಿಸಿಟ್ ಮಾಡಿ ಎಲ್ಲರೂ, ಸೊ ನೋಡಿ, ಚೆನ್ನಾಗಿದೆ. ಅವೆಲ್ಲ ಲೈಫಲ್ಲಿ ನೋಡ್ಬೇಕು ಗುರು. ಮನೇಲಿ ಕುತ್ಕೊಂಡು ಕೆಲಸ ಮಾಡ್ಕೊಂಡು ಸಾಯೋವರೆಗೂ ಇದ್ದಿದ್ದಾವೆಲ್ಲ. ಆರಾಮಾಗಿ ಬಂದಲ್ಲಿ ನಮ್ಮ ಕರ್ನಾಟಕನ ನಾವೇ ನೋಡಿಲ್ಲ ಕರೆಕ್ಟಾಗಿ ಅಂತಂದರೆ ಏನು ಅಂತ ಗೊತ್ತಾಗಲ್ಲ. ಸೊ ಒಂದು ಸ್ವಲ್ಪ ಬಂದು ವಿಸಿಟ್ ಮಾಡಿ. ಆ್ಯಂಡ್ ಹೇಳ್ಬೇಕಂದ್ರೆ ಚೆನ್ನಾಗಿತ್ತು ಓವರಾಲ್ ಬೆಳಗಾವಿ ಎಲ್ಲ ಚೆನ್ನಾಗಿತ್ತು. ತುಂಬ ಪ್ಲೇಸಸ್ನ ನಾನು ವಿಸಿಟ್ ಮಾಡಬೇಕಿತ್ತು, ವಿಸಿಟ್ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ಅಲ್ಲಿ ಆಟೋಗಳಿರಲಿಲ್ಲ, ಬಸ್ ಫೆಸಿಲಿಟೀಸ್ ಇರಲಿಲ್ಲ ಕರೆಕ್ಟಾಗಿ. Because ಎಲ್ಲ ಕಡೆ ಜಾಮ್, ಅಂದರೆ ಎಲ್ಲ ಕಡೆ ಏರಿಯಾ ಎಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ರು. ಆಮೇಲೆ ಬಸ್ಸೆಲ್ಲ ಬಂದಾಗಿತ್ತಲ್ಲಿ, ಅದಕ್ಕೋಸ್ಕರ ಎಲ್ಲೂ ಹೋಗೋಕ್ಕಾಗಿಲ್ಲ. ಸೊ ನೋಡೋಣ, I hope next ಏನಾದ್ರು ಪ್ಲ್ಯಾನ್ ಮಾಡಿದಾಗ ಅಲ್ಲಿರೋಂಥ ಕೆಲವೊಂದು ಪ್ಲೇಸಸ್ನು ತೋರಿಸ್ಬೋದು ನಾನು. Thank you ಎಲ್ಲರಿಗೂ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಹಿಂಗೆ ಕಂಟೆಂಟ್ ಮಾಡ್ತಾನೆ ಇರ್ತೀನಿ, ಹಿಂಗೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ನೋಡಿ, ಎಂಜಾಯ್ ಮಾಡಿ. Thank you.